ನಮ್ಮ ಗೆಸ್ಟ್ ಆದಂತ ಮಾಜಿ ಸೈನಿಕರು ಆನಂದ್ ಸಿಂಗ್ ಸರ್, ಆನಂದ್ ಸರ್ ಸ್ವಲ್ಪ ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ನಾವು ಮೊದಲು ಕೇಳಿಲ್ಲ ಹೆಸರು, ಇದು ಹೊಸದಾಗಿ ಕೇಳಿ ಒಂದು ಇವರು ABS ಕಂಪ್ನಿಯಿಂದ ಜಾಯಿನ್ ಆಗಬೇಕಂತ ನಮ್ಮ ಆಫೀಸಿಗೆ ಬಂದಿದ್ರು. ಅಲ್ಲಿ ನೋಡಿ ನಾವು ಮಾಡೋಣ, ಇವ್ರದೆಲ್ಲ ಡಾಕ್ಯುಮೆಂಟೇಶನ್ ಸ್ವಲ್ಪ ಚೆಕ್ ಮಾಡಿದೆ. ಆದರೆ ಗೌರ್ಮೆಂಟ್ ಅಪ್ರೂವಲ್ ಅದೆಲ್ಲ ತೊಗೊಂಡಿದ್ರು. ಹಾಗಾಗಿ ನಮಗೇನು ಅನಿಸಿಲ್ಲ, ಒಳ್ಳೆ ಚೆನ್ನಾಗಿ ಅನಿಸ್ತು. ಹೀಗೆ ನಡೆಸ್ಕೊಂಡು 24 ಮಂತ್ ಚೆನ್ನಾಗಿ ನಡೆಸ್ಕೊಂಡು ಮುಂದೆ ಹೆಸರು ತಗೊಳ್ಳಿ, ಮತ್ತೆ ಮುಂದೆ ಒಳ್ಳೆ ಏನಾದರೂ ಮತ್ತೆ ಮುಂದೆ ಪ್ಲಾಟ್ ಆಗಲಿ ಮನೆ ಆಗಲಿ ಸೈಟ್ ಅಂತೂ ಮಾಡ್ತಾ ಅಂತಾರೆ, ಅದನ್ನು ಚೆನ್ನಾಗಿ ಮಾಡಲಿ. ಹಿಂಗೆ ಹೆಸರಂತೂ ಕಂಟಿನ್ಯೂ ಚೆನ್ನಾಗಿರಲಿ, ಎಲ್ಲರಿಗೆ ಸಿಗುವ ಯಾರ್ಯಾರ ಭಾಗ್ಯದಲ್ಲಿದೆ ಎಲ್ಲರಿಗೂ ಅದು ಬಹುಮಾನ ಸಿಗಲಿ ಎಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
Thanks. ವರ್ಷಾನುಕಾಲ ಸೈನಿಕ ಉದ್ಯೋಗದಲ್ಲಿ ಕೆಲಸ ಮಾಡಿ ಅಲ್ಲಿ ಕಷ್ಟ ನೋವುಗಳನ್ನು ಪಟ್ಟು ಜೊತೆ ಅಲ್ಲಿ ಕೆಲಸ ಮಾಡಿ ಮತ್ತೆ ನಿವೃತ್ತಿ ಬಂದು ಮತ್ತೆ ಇವಾಗ ನಮ್ಮ ಫೈರ್ ಇಂಜಿನ್ ಕೆಲಸ ಮಾಡ್ತಿದ್ದಾರೆ. ನಮ್ಮ ಕಂಪನಿ ಬಗ್ಗೆ ಒಂದು ಎರಡು ಇತರ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಜೈನ್ ಟೀಮ್ನ ಶಾಂತ ದೋಬಾ, ನಮ್ಮ ಕಂಪನಿ ಮ್ಯಾನೇಜರ್ ಡೈರೆಕ್ಟರ್ ಆದಂಥ ಶಂಷದ್ ಬೇಗಂ ಮೇಡಮ್ ಅವರು ಒಂದೆರಡು ಮಾತಾಡಿ ನೆಕ್ಸ್ಟ್ ಡ್ರಾ ಬಗ್ಗೆ ವಿವರವಾಗಿ ವಿವರಣೆ ಮಾಡ್ತಾರೆ. ಹಾಗೂ ಸರ್, ಇನ್ನೊಂದು ಅಂತಂದ್ರೆ ನಮ್ಮ ಅಣ್ಣವರ.
ಮನೆಗೆ ಮನುಷ್ಯರಲ್ಲ, ಮಶಾನಕ್ಕೆ ಹೆಣ ಅಲ್ಲ ಅನ್ನೋ ಸ್ಥಿತಿ ನಮ್ಗೆ ಆಗಿತ್ತು. ಮಕ್ಕಳು ನನಗೆ ಪ್ರಶ್ನೆ ಮಾಡಿದ್ರು, ಅಮ್ಮ ಬರೀ ಜನರ ಬಗ್ಗೆ ನೋಡ್ತೀಯ, ಮನೆ ಕುಟುಂಬ ನಮ್ ಬಗ್ಗೆ, ಇಲ್ಲಿ ನಮ್ಮೂರಲ್ಲಿ ನಿನ್ಗೆಲ್ಲಮ್ಮ ಅಂತ ಹೇಳಿ ನನ್ನ ಮಗ ಮಗಳು ಪ್ರಶ್ನೆ ಮಾಡಿದಾಗ ನನಗೆ ಅನ್ಸಿತ್ತು, ನಾನೊಂದು ಸಮಾಜ ಸೇವೆಯಲ್ಲಿ ತೊಡ್ಕೊಂಡು ಬಂದೀನಿ, ಜನರಿಗೆ ಐಡೆಂಟಿಫೈ ಆಗಿದ್ದೀನಿ. ಹಗರಿ ಬೊಮ್ಮನಹಳ್ಳಿಯಿಂದ ಹಿಡಿದು ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಹತ್ರನೂ ನನ್ನ ಫೇಸ್ ಕಾಣುತ್ತೆ. ಹಂಗಾಗಿ ನಾನು ಯಾವ್ದಾದ್ರೂ ಒಂದ್ ಕೆಲಸ ಮಾಡ್ಬೇಕು, ಮಾಡಿದ್ರೆ ಒಳ್ಳೆಯ ಕೆಲಸನೇ ಮಾಡ್ಬೇಕಂತ ನನ್ನ ತಲೆಯಲ್ಲಿ ಬಂತು. ನನ್ನ ತಲೆಯಲ್ಲಿ ಬಂದಾಗ ನಾನು ಯೋಚನೆ ಮಾಡಿದೆ, ನಾನು ಮಾಡಿದ್ರೆ ಯಾವ ಕೆಲಸ ಮಾಡಬಹುದು ಅಂತ ಹೇಳಿ. ನನ್ನ ಅನಾರೋಗ್ಯ ಒಂದ್ ಕಡೆಯಿಂದ ಕಿಡ್ನಿ ವೈಫಲ್ಯದಿಂದ ಇರ್ತೀನಿ ಯಾವಾಗ್ಲೂ. ಅನಾರೋಗ್ಯದ ಒಂದು ಇದೆ, ಜಾಸ್ತಿ ವಜ್ಜೆ ಕೆಲಸ ಮಾಡಕ್ಕಾಗಲ್ಲ, ಏನ್ ಮಾಡ್ಬೋದು ಅಂತ ಹೇಳಿ ಜನರ ಸಂಪರ್ಕ ಚೆನ್ನಾಗಿದೆ ನನ್ಗೆ. ನಾನೇನಾದ್ರೂ ಮಾಡಿದ್ರೆ ಒಂದು ಮಹಿಳಾ ಸಬಲೀಕರಣದ ಬಗ್ಗೆ ಏನಾದ್ರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮುಂದುವರಿಬೇಕಂತ ಯೋಚನೆ ಮಾಡಿದೆ. ಮಾಡಿದ್ಮೇಲೆ ನನ್ನ ತಮ್ಮನ ಹತ್ರ ಹೇಳ್ದೆ, ಹಿಂಗೆಲ್ಲ ಈ ತರ ಬಾಬು ಯಾದಗಿರಿ ನನ್ನ ಓನ್ ಬ್ರದರ್, ಕಸನ್, ಓನ್ ಅಲ್ಲ ಕಸನ್, ಓನ್ ಆಗೇ ಇದೀವಿ ನಾವು. ಆಮೇಲೆ ನಾನು.